ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಭಯಭರಿತ ಭಕ್ತಿಯಲಿ ಕಾಮಾರಿಯನು ಗೆಲಿದರ್ಜುನನು, ಹರವೈರಿಯನು ಗೆಲಿದನು ಧೈರ್ಯದಿಂದೂರ್ವಶಿಯ ಶಾಪದಲ್ಲಿ. ಭಯಭರಿತ ಭಕ್ತಿಯಲಿ ಕಾಮಾರಿಯನು ಗೆಲಿದರ್ಜುನನು, ಹರವೈರಿಯನು ಗೆಲಿದನು ಧೈರ್ಯದಿಂದ ಊರ್ವಶಿಯ ಶಾಪದಲ್ಲಿ.
ಎಂಟನೇ ಸಂಧಿ, ಅರಣ್ಯ ಪರ್ವದ ಎಂಟನೇ ಸಂಧಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಅರ್ಜುನ ಹಿಂದೆ ಕಾಮಾರಿಯನ್ನು ಗೆದ್ದ. ಕಾಮಾರಿ ಅಂತಂದ್ರೆ ಸಾಕ್ಷಾತ್ ಪರಮೇಶ್ವರ. ಆ ಪರಮೇಶ್ವರನನ್ನು ಯಾವ ರೀತಿ ಗೆದ್ದ ಅಂದ್ರೆ ಭಯದಿಂದ ಕೂಡಿದ ಭಕ್ತಿಯಲ್ಲಿ. ಅಂದ್ರೆ ಮೊದಲು ಉತ್ತಮ ಭಕ್ತಿ ಒಂದೇ ಇತ್ತು, ಆದ್ರೆ ಅವನು ಕಿರಾತ ವೇಷದಲ್ಲಿ ಬಂದು ಅರ್ಜುನನ ಜೊತೆಯಲ್ಲಿ ಯುದ್ಧವಾಗ್ಬಿಡ್ತಲ್ಲ, ಆಮೇಲೆ ಬಂದವನು ಪರಮೇಶ್ವರನೇ ಅಂತ ಗೊತ್ತಾದಾಗ ಆ ಭಕ್ತಿಗೆ ಭಯವೂ ಸೇರ್ಬಿಡ್ತು. ಎಂಥ ಅಪರಾಧವನ್ನು ಮಾಡಿಬಿಟ್ಟೆ, ಎಂಥ ಮಹಾಮಹಿಮನ ಮುಂದೆ ಏನ್ ನಾನು ಹುಡುಗಾಟಿಕೆಯನ್ನು ಮಾಡಿಬಿಟ್ಟೆ, ನನ್ನ ಕ್ಷಾತ್ರ ಸ್ವಭಾವ ಎಲ್ಲಿಗೆ ತಗೊಂಡು ಹೋಗ್ಬಿಡ್ತು ಅಂತ ಅದರಲ್ಲಿ ಭಯವೂ ಸೇರ್ಕೊಳ್ತು. ಹೀಗೆ ಭಯದಿಂದ ಕೂಡಿರುವಂತಹ ಭಕ್ತಿಯಲ್ಲಿ ಕಾಮಾರಿಯನ್ನ, ಕಾಮನನ್ನೇ ಸುಟ್ಟಂತಹ, ಮನ್ಮಥನನ್ನೇ ಸುಟ್ಟಂತಹ ಆ ಶಿವನನ್ನ ಗೆದ್ದಂತಹ, ಒಲಿಸ್ಕೊಂಡಂತಹ ಅರ್ಜುನ ಈಗ ಆ ಕಾಮನನ್ನ, ಹರವೈರಿಯನ್ನ, ಇಲ್ಲಿ ತಮಾಷೆ ಮಾಡ್ತಾನೆ, ಕಾಮಾರಿಯನ್ನು ಗೆದ್ದ ಅರ್ಜುನ ಹರವೈರಿಯನ್ನ ಅಂತ ಆ ಒಂದು ಮನ್ಮಥನನ್ನ ಯಾವ ರೀತಿ ಗೆದ್ದ ಅಂತಂದ್ರೆ ಮನ್ಮಥನ ವಿಕಾರವನ್ನ ಅವನು ಹೊಂದಲಿಲ್ಲ. ಆಗ ಹೊಂದದೇ ಇದ್ದಾಗ ಉರ್ವಶಿಯ ಶಾಪದಲ್ಲಿ ಅಂತ, ಉರ್ವಶಿಯಿಂದ ಶಾಪವನ್ನು ಪಡ್ಕೊಳ್ಬೇಕಾಯಿತು. ಮನುಷ್ಯ ಆ ವಿವೇಕವನ್ನ, ಧೈರ್ಯವನ್ನು ತೋರಿಸಿದಾಗ ಎಲ್ಲ ಜಾಗದಲ್ಲೂ ನಮಗೆ ಅದರಿಂದ ಅನುಗ್ರಹವಾಗತ್ತೆ ಅಂತ ಹೇಳಕ್ಕಾಗೋಲ್ಲ. ಶಾಪವೂ ಬಂದ್ಬಿಡಬಹುದು, ನಾವು ಏನಾದ್ರು ಕಳ್ಕೊಳ್ಬಹುದು. ಹೀಗೆ ಉರ್ವಶಿಯಿಂದ ಶಾಪವನ್ನು ಪಡ್ಕೊಂಡ ಮನ್ಮಥನನ್ನು ಗೆಲ್ಲಕ್ಕೆ ಹೊರಟಾಗ.
ಕೇಳು ಜನಮೇಜಯ ಧರಿತ್ರೀಪಾಲ, ಪಾರ್ಥನ ಮೈಯ ಹುಲು ರೋಮಾಳಿ ಹರಿಯದು ಮನುಮಥನ ಖಂಡಯದ ಗಾಯದಲ್ಲಿ ಬೀಳು ಕೊಟ್ಟಳು ಚಿತ್ರಸೇನನನು ಬೀಳು ಕೊಟ್ಟಳು ಆಲತಾಂಗಿ. ಸಹಸ್ರ ಸಂಖ್ಯೆಯ ಕೇಳಮೇಳದ ಸತಿಯರನು ಕರೆಸಿದಳು ಹರುಷದಲ್ಲಿ.
ಕವಿ ಆರಂಭದಲ್ಲೇ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ. ಜನಮೇಜಯ ರಾಜ, ನೋಡಪ್ಪ, ಅರ್ಜುನ ಅಂಥ ದೇವಲೋಕದ ಅಪ್ಸರ ಸ್ತ್ರೀಯರ ನೃತ್ಯವನ್ನು ನೋಡ್ದ. ಅದು ಹೇಳಬೇಕಾದ್ರೆ ಅವರೆಲ್ಲ ಮನ್ಮಥನ ಖಂಡೆಯ ಖಡ್ಗವೇ. ಒಂದೊಂದು ಬಾರಿ ಅವನ ನೃತ್ಯದ ಒಂದೊಂದು ಭಾವವೂ ಕೂಡ ಒಂದೊಂದ್ಸಲ ಖಡ್ಗದಿಂದ ಪ್ರಹಾರ ಮಾಡಿದ ಹಾಗೆ ನಮ್ಮ ಮನಸ್ಸನ್ನ, ನಮ್ಮ ಕಣ್ಣನ್ನ, ನಮ್ಮ ಇಂದ್ರಿಯಗಳನ್ನ ಎಲ್ಲವನ್ನೂ ವಶ ಮಾಡಿಕೊಳ್ಳುವಂತಹದ್ದು. ಅಂಥ ಒಂದು ಆ ಮನ್ಮಥನ ಖಡ್ಗದ ಗಾಯದಲ್ಲಿ ಅರ್ಜುನನ ಮೈಯ ಹುಲು ರೋಮಾಣಿ ಹರಿಯದು ಅಂತ ಹೇಳ್ತಾ ಇದ್ದಾನೆ. ದೊಡ್ಡ ರೋಮ ಹರಿಯೋದಿರ್ಲಿ, ಒಂದು ಸಣ್ಣ ಹುಲು ರೋಮಾಣಿ, ಒಂದು ಸಣ್ಣ ಕೂದಲು ಕೊಂಕಲಿಲ್ಲ. ಅಂದ್ರೆ ಅರ್ಜುನನಿಗೆ ಅಂಥ ಒಂದು ಅತ್ಯದ್ಭುತವಾದಂತಹ ಒಂದು ಶೃಂಗಾರ ರಸದ ಪರಮಾವಧಿಯನ್ನು ಹೇಳುವಂತಹ ಆ ಒಂದು ನೃತ್ಯದಲ್ಲಿ ಅರ್ಜುನನಿಗೆ ಯಾವುದೇ ಒಂದು ಕಾಮವಿಕಾರವೂ ಆಗಲಿಲ್ಲ. ಆದರೆ ಆ ಅರ್ಜುನನ ಹೆಸರನ್ನು ಕೇಳಿದ ಕೂಡಲೇ ಈ ಒಂದು ಊರ್ವಶಿಗೆ ಆ ಒಂದು ಮನ್ಮಥನ ಭಾವ ಬಹಳ ಮೇಲಕ್ಕೆ ಎದ್ಕೊಂಡ್ಬಿಟ್ಟಿದೆ, ಕಾಮಭಾವ ಎದ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಚಿತ್ರಸೇನನನ್ನ ಕಳಿಸಿದ್ಲು. ಕಳಿಸ್ಬಿಟ್ಟು ತನ್ನ ಆ ಒಂದು ಯಾರು ಸತಿಯರು ಪರಿವಾರದವರಿದ್ದಾರೆ ಅವರನ್ನ ಸಹಸ್ರ ಸಂಖ್ಯೆಯಲ್ಲಿ ಕರೆಸ್ತಾ ಇದ್ದಾಳಂತೆ. ಅಂದ್ರೆ ಸಂತೋಷವಾದಾಗ ಎಲ್ಲ ಬರ್ರಿ ಎಲ್ಲ ಬರ್ರಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಬಹಳ ಹರ್ಷದಿಂದ ಕರೆಸ್ತಾ ಇದ್ದಾಳೆ. ಅವನ ಮನಸ್ಸಿನಲ್ಲಿ, ಅವಳ ಮನಸ್ಸಿನಲ್ಲಿ ಅರ್ಜುನನ ಬಗ್ಗೆ ಅಂಥ ಒಂದು ಉತ್ಕಟವಾದ ಅನುರಾಗ ಉಂಟಾಗ್ಬಿಟ್ಟಿದೆ.
ವನಜಲೋಚನೆ ಮಾಡಿದಳು ಮಜ್ಜನವನು, ವನಜಲೋಚನೆ ಮಾಡಿದಳು ಮಜ್ಜನವನು, ಅಮಳದುಕೂಲ ಪರಿಮಂಡಲದಲೆಸೆದಳು ವಿವಿಧ ರತ್ನಾಭರಣ ಶೋಭೆಯಲಿ ತನ ತನಗೆ ಭರಣಿಗಳಲ್ಲಿ ಅನುಲೇಪವ ತಂದರು. ತನ ತನಗೆ ಭರಣಿಗಳನುಲೇಪನವ ತಂದರು. ವಿಳಸದ ದಿವಾಸನೆಯ ಕುಸುಮದ ಮೊಗ್ಗೆಯಲಿ ರಚಿಸಿದರು ಸಿರಿಮುಡಿಯ.
ನಾಲ್ಕಾರು ಪದ್ಯದಲ್ಲಿ ಉರ್ವಶಿಯ ಒಂದು ಸೌಂದರ್ಯವನ್ನ, ಅವಳ ಒಂದು ಅಲಂಕಾರವನ್ನೇ ಕವಿ ಚಮತ್ಕಾರವಾಗಿ ತಿಳಿಸ್ತಾ ಇದ್ದಾನೆ. ಅವಳು ದೇವತಾ ಸ್ತ್ರೀ, ಅವಳ ಶರೀರವಲ್ಲ ತೇಜೋಮಯವಾದ ಶರೀರ. ನಮ್ಮ ಶರೀರಕ್ಕೆ ಪಾರ್ಥಿವ ಶರೀರವಾದ್ದರಿಂದ ನಮ್ಮ ಶರೀರ ಕೊಳೆಯಾಗತ್ತೆ, ಬೆವರು ಬರುತ್ತೆ, ಶರೀರದಲ್ಲಿ ವ್ಯತ್ಯಾಸವಾಗತ್ತೆ. ಆದರೆ ಆ ದೇವತಾ ಶರೀರಕ್ಕೆ ಇದು ಯಾವುದೂ ಇಲ್ಲ. ಆದರೂ ಕೂಡ ಕವಿ ಸ್ವಾರಸ್ಯವಾಗಿ ಒಂದು ಭಾವವನ್ನು ತೋರಿಸ್ತಾ ಇದ್ದಾನೆ. ಅವಳು ಒಳ್ಳೆಯ ಶುದ್ಧವಾದ ನೀರಿನಲ್ಲಿ ಸ್ನಾನವನ್ನು ಮಾಡಿದ್ದಾಳಂತೆ. ಸುಗಂಧ ದ್ರವ್ಯಗಳಿಂದ ಮೈಗೆಲ್ಲ ಲೇಪನವನ್ನು ಮಾಡ್ಕೊಂಡ್ಬಿಟ್ಟು ಒಳ್ಳೆಯ ಸ್ನಾನವನ್ನ ಮಾಡಿದ್ದಾಳೆ. ಆಮೇಲೆ ಸ್ನಾನವನ್ನು ಮಾಡಿಬಿಟ್ಟು ಒಳ್ಳೆಯ ಪಟ್ಟೆ ಪೀತಾಂಬರ ಬಟ್ಟೆಯನ್ನ ಉಟ್ಕೊಂಡಿದ್ದಾಳೆ. ಮೈಗೆಲ್ಲ ವಿಶೇಷವಾದ ಆಭರಣವನ್ನೆಲ್ಲ ಧಾರಣೆ ಮಾಡಿಕೊಂಡಿದ್ದಾಳೆ. ಆ ರತ್ನಾಭರಣದ ಶೋಭೆಯಲ್ಲಿ ಅಂತಹ ಸುಂದರಿಯಾದವಳಿಗೆ ಇನ್ನೂ ಸೌಂದರ್ಯ ಅಧಿಕವಾಗ್ತಾ ಇದೆ. ಆಮೇಲೆ ಆ ಪರಿವಾರದವರೆಲ್ಲ ಬಂದಿದ್ರಲ್ಲ, ಅವರೆಲ್ಲರೂ ಕೂಡ ಅವಳಿಗೆ ಮೈಗೆ ಆ ಅನುಲೇಪನವನ್ನ, ಅಂದ್ರೆ ವಿಶೇಷವಾಗಿ ಸೌಂದರ್ಯವನ್ನು ಹೆಚ್ಚಿಸುವಂತಹ ಯಾವ ಒಂದು ವಸ್ತುಗಳಿದೆ ಅದೆಲ್ಲವನ್ನೂ ಕೂಡ ಭರಣಿಗಳಲ್ಲಿ ತವ ತವಗೆ ತಂದರು ಅಂತ ಆ ಮೈಗೆ ಹಚ್ಕೊಳ್ಳುವಂತಹ ಆ ಒಂದು ವಿಶೇಷವಾದ ಸೌಂದರ್ಯ ಸಾಧನೆಗಳನ್ನೆಲ್ಲ ತನ್ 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 ಕೊಡ್ತಾ ಇದ್ದಾನೆ. ಅಮ್ಮ, ಇದನ್ನ ನೀವು ಈ ಒಂದು ಕಣ್ಣಿನ ರೆಪ್ಪೆಗೆ ಹಚ್ಕೋಬೇಕು, ಇದನ್ನ ನೆತ್ತಿಗೆ ಹಚ್ಕೋಬೇಕು, ಇದನ್ನ ಕೆನ್ನೆಗೆ ಹಚ್ಕೋಬೇಕು, ಇದನ್ನ ಗಲ್ಲಕ್ಕೆ ಹಚ್ಕೋಬೇಕು, ಇದನ್ನು ನೀವು ಇಲ್ಲಿ ಧಾರಣೆ ಮಾಡ್ಕೋಬೇಕು ಈ ಬೊಟ್ಟನ್ನ, ಇದನ್ನ ನೀವು ಕೈಯಲ್ಲಿ ಮುಂಭಾಗದಲ್ಲಿ ಈ ಹಚ್ಚೆ ಹಚ್ಕೋಬೇಕು, ಇಲ್ಲಿಗೆ ಹೀಗೆ ಆ ಒಂದೊಂದು ರೀತಿಯಲ್ಲಿ ಯಾವ ಯಾವ್ದಿದೆಯೋ ಆ ಭರಣಿಗಳನ್ನೆಲ್ಲ ತಂದು ಒಬ್ಬೊಬ್ಬರು ಕೂಡ ತಂದು ಕೊಡ್ತಾ ಇದ್ದಾರೆ. ಆಮೇಲೆ ಅತ್ಯಂತ ಸುವಾಸನಾಯುಕ್ತವಾದಂತಹ ಹೂವನ್ನ ತಂದು ಅವಳ ತಲೆಗೆ ಮುಡಿ ಅಲಂಕಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾನೆ ವಿಲಾಸದ ಅಧಿವಾಸನೆಯ ಕುಸುಮ ಅಂತ. ಅಂದ್ರೆ ಅಧಿವಾಸ ಅಂದ್ರೆ ಅದರ ವಾಸಸ್ಥಾನ ಅಂತ. ಆ ಒಂದು ಹೂವುಗಳಲ್ಲಿ ಆ ವಿಳಾಸ, ಆ ಒಂದು ವೈಶಿಷ್ಟ್ಯ ಏನಿದೆ ಅದು ನೆಲೆ ಮಾಡಿಬಿಟ್ಟಿದೆ. ಅಂಥ ಒಂದು ಅತ್ಯಂತ ಘಮಘಮಿಸ್ತಾ ಇರುವಂತಹ ಒಳ್ಳೆ ಸುವಾಸನೆ ಇರುವಂತಹ ಹೂವುಗಳನ್ನೆಲ್ಲ ತಂದು ಅವಳ ತಲೆಗೆ ಅವರು ಅಲಂಕಾರ ಮಾಡ್ತಾ ಇದ್ದಾರೆ. ಹೀಗೆ ಅವರೆಲ್ಲರೂ ಕೂಡ ಉರ್ವಶಿಯನ್ನ ವಿಶೇಷವಾಗಿ ಅಲಂಕರಿಸ್ತಾ ಇದ್ದಾರೆ.
ತಿಗುರಗೆಳಿದಳು ತಿಲಕವನು ತೆತ್ತಿಗರಲಂಕರಿಸಿದರು.
ಹೊಳಗಿನ ಹೊಗರ ಹೊಸ ಜೌವನದ ಜೋಡಿಯ ಜಾಡಿ ಇಮ್ಮಡಿಸೇ ಉಗಿದರೆಯ ಕೂರಲಗೋ ಧಾರೆಯ ಮಿಗೆ ಹಿಡಿದ ಖಂಡಯವೋ ಕಾಮನ ಹಗೆಗೆ ಹುಟ್ಟಿದ ಧೂಮಕೇತುವೋ ರೂಪು ಸುರಸತಿಯ.
ಅವಳಿಗೆ ವಿಶೇಷವಾಗಿ ತಿಗುರ ಗೆಲಿದಳು ಅಂತ ಪರಿಮಳ ದ್ರವ್ಯವನ್ನೆಲ್ಲ ಮೈಗೆಲ್ಲ ಪೂಸ್ಕೊಂಡ್ಬಿಟ್ಟಿದ್ದಾಳೆ, ಎಲ್ಲ ಕಡೆಗೂ ಕೂಡ ಪರಿಮಳ ದ್ರವ್ಯವನ್ನು ಹಚ್ಕೊಂಡ್ಬಿಟ್ಟಿದ್ದಾಳೆ. ಆಮೇಲೆ ಅವಳ ಸೇವಕಿಯರು ಬಂದ್ಬಿಟ್ಟು ಅವರ ಪರಿವಾರದವರು ಬಂದು ಒಳ್ಳೆಯ ತಿಲಕವನ್ನ ಇಟ್ಟಿದ್ದಾರೆ. ಆ ತಿಲಕವನ್ನು ನೋಡಿದ್ರೆ ಸಾಕು, ಆ ಸೌಂದರ್ಯ ನೂರು ಮಡಿಯಾಗಬೇಕು, ಅವಳನ್ನ ಅಲಂಕರಿಸ್ಬಿಟ್ಟಿದ್ದಾರೆ. ಹೀಗೆ ಹೊಳಹಿನ ಹೊಗರ ಹೊಸ ಜವ್ವನದ ಜೋಡಿಯ ಜಾಡಿ ಇಮ್ಮಡಿಸೆ ಅಂತ ಅಂದ್ರೆ ಅಲ್ಲಿ ಒಂದು ಪ್ರಕಾಶ, ವಿಶೇಷವಾಗಿ ಒಂದು ಕಾಂತಿ ಇದೆ. ಮತ್ತೆ ಆ ಒಂದು ಅಲಂಕಾರದಿಂದ ಏನಾಗಿದೆ, ವಿಶೇಷ ಕಾಂತಿ ಬರ್ತಾ ಇದೆ. ಅವಳು ನಿತ್ಯ ಯೌವ ಯುವತಿ ಅವಳು. ಆ ದೇವತೆಯರಿಗೆ ತ್ರಿದಶರು ಅಂತ, ಬಾಲ್ಯ, ಕೌಮಾರ, ಯೌವನ ಮೂರೇ, ಅವರಿಗೆ ನಾಲ್ಕನೇ ಅವಸ್ಥೆಯೇ ಇಲ್ಲ, ನಿತ್ಯ ಯೌವನವೇ ಅವರಿಗೆ. ಆದ್ರೂ ಕೂಡ ಹೊಸ ಯೌವನ ಬಂದ್ಬಿಡ್ತು ಅಂತ ಅಲಂಕಾರದಿಂದ ಇನ್ನೂ ಯೌವನಕ್ಕೆ ಒಂದು ವಿಶೇಷವಾದಂತಹ ಒಂದು ಸೌಂದರ್ಯವನ್ನ ತಂದು ಕೊಟ್ಬಿಟ್ಟಿದೆ. ಅದು ಇಮ್ಮಡಿಯಾಗ್ಬಿಟ್ಟಿದೆ, ದುಪ್ಪಟ್ಟಾಗ್ಬಿಟ್ಟಿದೆ. ಆ ಒಂದು ಸಂದರ್ಭದಲ್ಲಿ ಉರ್ವಶಿಯನ್ನು ನೋಡಿದರೆ ಒಂದು ಒರೆಯಲ್ಲಿರುವಂತಹ ಖಡ್ಗವನ್ನ ಹೊರಕ್ಕೆ ಎಳೆದಾಗ ಯಾವ ರೀತಿ ಆ ಖಡ್ಗ ಕಾಣುತ್ತೋ, ಅಥವಾ ಆಗತಾನೆ ಚೆನ್ನಾಗಿ ಸಾಣೆ ಹಿಡಿದು ಬಿಟ್ಟು ಅತ್ಯಂತ ಒಂದು ಹರಿತ ಮಾಡಿದಂತಹ ಒಂದು ಆಯುಧವಾದ್ರೆ ಯಾವ ರೀತಿ ಇರುತ್ತೋ, ಅಥವಾ ಆ ಕಾಮನ ಶತ್ರುವಾದಂತಹ ಶಿವ ಇದಾನಲ್ಲ, ಆ ಶಿವನ ತನ್ನ ಒಂದು ಸಂಕಲ್ಪ ಮಾತ್ರದಿಂದ ಒಂದು ಧೂಮಕೇತುವನ್ನ ಸೃಷ್ಟಿ ಮಾಡಿಬಿಟ್ರೆ ಯಾವ ರೀತಿ ಆ ಧೂಮಕೇತು ಎಲ್ಲವನ್ನು ಧ್ವಂಸ ಮಾಡಿಬಿಡುತ್ತೋ ಹಾಗೆ ಈ ಒಂದು ಉರ್ವಶಿಯ ರೂಪವಿದೆಯಲ್ಲ, ಇದಕ್ಕೆ ಎದುರಾಳಿಗಳು ಯಾರೂ ಇಲ್ಲವೇ ಇಲ್ಲ. ಇಂಥ ರೂಪವನ್ನು ನೋಡ್ಬಿಟ್ಟು ಮೋಹಗೊಳ್ಳದೇ ಇದ್ದವರು ಅನ್ನೋರು ಈ ಪ್ರಪಂಚದಲ್ಲಿಲ್ಲ. ಯಾಕೆ ಅಂತಂದ್ರೆ ಯುದ್ಧಕ್ಕೆ ಕವಿ ಇಲ್ಲಿ ಅವಳು ಅರ್ಜುನನ ಬಳಿಗೆ ಹೋಗ್ತಾ ಇದ್ದಾಳೆ. ಮಹಾಪರಾಕ್ರಮಿಯಾದಂಥ ಅರ್ಜುನ ಅಂತ ಹೇಳಿದ್ನಲ್ಲ ಆ ಚಿತ್ರಸೇನ, ಅದಕ್ಕೆ ಅವನು ಪರಾಕ್ರಮಿಯಾದ್ರೆ ಇವಳು ಹೊಸದಾಗಿ ಒರೆಯಿಂದ ಎಳೆದ ಖಡ್ಗ, ಚೂಪು ಮಾಡಿರುವಂತ ಸಾಣೆ ಹಿಡಿದ ಕತ್ತಿ, ಇವಳು ಧೂಮಕೇತು, ಇವಳಿಗೆ ಎದುರು ಯಾರೂ ನಿಲ್ಲೋದೇ ಇಲ್ಲ. ಅಂಥ ಒಂದು ರೂಪಿನ ಸುರಸತಿ, ಅವಳ ರೂಪ ಹಾಗೆ ಅದ್ಭುತವಾಗಿ ಕಾಣ್ತಾ ಇದೆ.
ಪರಿಮಳದ ಪುತ್ಥಳಿಯೋ ಚೆಲುವಿನ ಕರುವಿನೆರಕವೋ ವಿಟರ ಪುಣ್ಯದ ಪರಿಣತೆಯೋ ಕಾರ್ಮುಕರ ಭಾಗ್ಯದ ಕಲ್ಪತರು ಫಲವೋ ಸ್ಮರಣ ವಿಜಯ ಧ್ವಜವೋ ಮನ್ಮಥ ಪರಮಶಾಸ್ತ್ರದ ಮೂಲ ಮಂತ್ರವೋ ಸ್ಮರಣ ವಿಜಯ ಧ್ವಜವೋ ಮನ್ಮಥ ಪರಮಶಾಸ್ತ್ರದ ಮೂಲ ಮಂತ್ರವೋ ಸುರಸತಿಯರಧಿದೇವತೆಯೋ ವರ್ಣಿಸುವಡೆ ಅರಿದೆಂದ. ಆ.
ಕವಿಗೆ ಆ ಉರ್ವಶಿಯನ್ನ ಎಷ್ಟು ವರ್ಣನೆ ಮಾಡಿದ್ರೂ ಸಮಾಧಾನ ಆಗ್ತಾ ಇಲ್ಲ. ಅವನು ಹೇಳ್ತಾ ಇದ್ದಾನೆ, ಪರಿಮಳದ ಪುತ್ತಳಿ, ಅವಳು ಸುಗಂಧದ ಒಂದು ಗೊಂಬೆನಾ, ಆ ಘಮಘಮಿಸ್ತಾ ಇರುವಂಥ ಆ ಸುಗಂಧದ ಪರಿಮಳದ ಒಂದು ಗೊಂಬೆನ ಇವಳು ಉರ್ವಶಿ ಅನ್ನೋ ಹಾಗೆ. ಮತ್ತೆ ಚೆಲುವಿನ ಕರುವಿನೆರೆಕವೋ, ಒಂದು ಚೆಲುವನ್ನೇ ಒಂದು ಅಚ್ಚಿನಲ್ಲಿ ಹಾಕಿಬಿಟ್ಟು ಅದನ್ನು ಹೊರಗೆ ತೆಗೆದಾಗ ಯಾವ ರೀತಿ ಕಾಣುತ್ತೋ ಆ ಚೆಲುವಿನ ಇನ್ನೊಂದು ರೂಪ, ಸೊಬಗು ಅನ್ನೋದಕ್ಕೆ ಇನ್ನೊಂದು ರೂಪವೇ ಉರ್ವಶಿಯಾಗಿದ್ದಾಳೆ. ವಿಟರ ಪುಣ್ಯದ ಪರಿಣತೆಯೋ, ಅದಕ್ಕೆ ಹೇಳ್ತಾ ಇದ್ದಾರೆ, ಅಲ್ಲ ಆ ವಿಟರು ಅಂತಿದ್ದಾರೆ, ಯಾರಿದ್ದಾರೆ ಅವರಿಗೆ ಪುಣ್ಯ ಅಂತ ಏನಾದ್ರು ಇದ್ರೆ ಆ ಪುಣ್ಯದ ಭಾಗ್ಯ ಉರ್ವಶಿ ಅಂತ ಹೇಳ್ಬಹುದು. ಅಥವಾ ಲೋಕದಲ್ಲಿ ಆ ಸ್ವರ್ಗದಲ್ಲಿ ಕಾಮುಕರು ಅಂತ ಯಾರಿದ್ದಾರೆ, ಆ ಕಾಮುಕರಿಗೆ ಭಾಗ್ಯ ಅಂತಿದ್ರೆ ಆ ಭಾಗ್ಯಕ್ಕೆ ಕಲ್ಪತರು ಬೇಕಲ್ಲ, ಭಾಗ್ಯದ ಕಲ್ಪತರು, ಭಾಗ್ಯ ಅವರಿಗೆ ಫಲ ಕೊಡ್ಬೇಕಾದ್ರೆ ಕಲ್ಪತರು ಕೇಳಿದ್ದನ್ನು ಕೊಡುವಂತಹದ್ದು ಕಲ್ಪತರು. ಆ ಕಲ್ಪತರುವಿನ ಫಲವೇ ಈ ಉರ್ವಶಿ ಅಂತ ಹೇಳ್ಬಹುದು. ಕಾಮುಕರಿಗೆ ನಮ್ಮ ಜೀವನದಲ್ಲಿ ನಮಗೆ ಕಾಮ ಅನ್ನೋದು ಬಹಳ ಹೆಚ್ಚಿನ ಪುರುಷಾರ್ಥ ಮಾಡ್ಕೊಂಡಿದ್ದೀವಿ ಅಂತಂದ್ರೆ, ನೀವು ಆ ಕಾಮವೇ ಪುರುಷಾರ್ಥ ಮಾಡ್ಕೊಂಡಿದ್ರೆ ಆ ಕಾಮದಕ್ಕೆ ಒಂದು ಭಾಗ್ಯ ಇದೆಯಲ್ಲ, ನಿಮಗೆ ಅದೃಷ್ಟ ಅಂತ ಇದೆಯಲ್ಲ, ಅದೃಷ್ಟ ಅನ್ನುವಂತಹ ಒಂದು ಕಲ್ಪವೃಕ್ಷಕ್ಕೆ ಈ ಫಲವೇ ಉರ್ವಶಿ ಅಂತ ಹೇಳಬಹುದು. ಹಾಗೆ ಸ್ಮರಣ ವಿಜಯ ಧ್ವಜವೋ, ಮನ್ಮಥನ ಒಂದು ವಿಜಯದ ಒಂದು ಧ್ವಜವೋ ಬಾವುಟವೋ ಒಂದು ಪತಾಕೇನೋ, ಅಥವಾ ಮನ್ಮಥ ಪರಮಶಾಸ್ತ್ರದ ಮೂಲ ಮಂತ್ರವೋ. ಇದು ಕಾಮಶಾಸ್ತ್ರ ಅಂತ ಇದೆಯಲ್ಲ, ಕಾಮಶಾಸ್ತ್ರದಲ್ಲಿ ಹೇಗೆ ಜನಾಕರ್ಷಣೆ ಮಾಡಬೇಕು, ಜನರನ್ನು ವಶೀಕರಣ ಮಾಡೋದು ಹೇಗೆ ಅಂತಂದ್ರೆ ಅದಕ್ಕೊಂದು ಶಾಸ್ತ್ರದಲ್ಲ ಒಂದು ಮೂಲ ಮಂತ್ರ, ಇದನ್ನು ಇಷ್ಟು ಬಾರಿ ಜಪ ಮಾಡಿ ಹೋಮ ಮಾಡಿ ಇದರಿಂದ ನಿಮಗೆ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರಲ್ಲ, ಅದು ಯಾವುದು ಬೇಕಾಗಿಲ್ಲ ಸ್ವಾಮಿ. ಉರ್ವಶಿ ಇದ್ದಾಳಲ್ಲ, ಇವಳೇ ಮೂಲ ಮಂತ್ರ. ಉರ್ವಶಿ ಒಬ್ಬಳಿದ್ದು ಬಿಟ್ರೆ ಪ್ರಪಂಚದಲ್ಲಿ ಎಲ್ಲರೂ ಆ ಆ ತಮ್ಮ ವಶಕ್ಕೆ ತಗೊಂಡ್ಬಿಡಬಹುದು ಅಂತ ಹೇಳಿ ಮನ್ಮಥನ ಪರಮಶಾಸ್ತ್ರಕ್ಕೆ ಮೂಲ ಮಂತ್ರದಂತೆ ಇದ್ದಾಳೆ ಆ ಸುರಸತಿಯರ ಅಧಿದೇವತೆಯೋ. ಆ ಸ್ವರ್ಗದಲ್ಲಿರುವಂಥ ಅಪ್ಸರ ಸ್ತ್ರೀಯರಿಗೆ ಅಧೀಶ್ವರಿ, ನಾಯಕಿ ಇವಳೇ ಹೆಚ್ಚಿನವಳು ಅಂತ ಹೇಳೋ ಹಾಗೆ ಅಂಥ ಒಂದು ಉರ್ವಶಿಯನ್ನ ಎಷ್ಟು ವರ್ಣನೆ ಮಾಡೋದಕ್ಕೋ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ಇನ್ನೂ ಉರ್ವಶಿಯ ಸೌಂದರ್ಯವನ್ನೇ ಹೇಳ್ತಾ ಇದ್ದಾನೆ.